Field marshal KM Cariappa ಹಾಗೂ ಜನರಲ್ ತಿಮ್ಮಯ್ಯ ಅವರನ್ನು ಸಾಮಾಜಿಕ ಜಾಲತಾಣದಲ್ಲಿ ಅವಹೇಳನ ಮಾಡಿದ ವಕೀಲ ವಿದ್ಯಾಧರ್ ವಿರುದ್ಧ ಸೇನಾನಾಡು ಕೊಡಗು ಕೆಂಡಕಾರಿದೆ. ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಕೊಡಗು ಘಟಕದ ನೇತೃತ್ವದಲ್ಲಿ ಮಡಿಕೇರಿಯಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ಶಾಂತಿಯುತ ಕೊಡಗಿನಲ್ಲಿ ಅಶಾಂತಿ ಸೃಷ್ಟಿಸಲು ಹುನ್ನಾರ ನಡೆಸಿದ ವಿದ್ಯಾಧರ್ ವಿರುದ್ಧ ಕಠಿಣ ಕ್ರಮಕ್ಕೆ ಮಾಜಿ ಸೈನಿಕರು ಒತ್ತಾಯಿಸಿದರು. ವಿವಿಧ ಸಂಘಟನೆಗಳ ಸಹಕಾರದೊಂದಿಗೆ ನಡೆದ ಪ್ರತಿಭಟನೆಯಲ್ಲಿ ಆರೋಪಿಯನ್ನು ಭಾರತದಿಂದಲೇ ಗಡಿಪಾರು ಮಾಡಬೇಕೆಂದು ಮತ್ತು ಗಲ್ಲು ಶಿಕ್ಷೆ ವಿಧಿಸಬೇಕೆಂಬ ಆಗ್ರಹ ಕೇಳಿಬಂದಿತು. ಜೊತೆಗೆ ಪ್ರಕರಣವನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು, ಎನ್ಐಎ ತನಿಖೆಗೆ ವಹಿಸಬೇಕೆಂದು ಒತ್ತಾಯಿಸಿದರು. ನಗರದ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ವೃತ್ತದಿಂದ ಜನರಲ್ ತಿಮ್ಮಯ್ಯ ವೃತ್ತದವರೆಗೆ ಪ್ರತಿಭಟನಾ ಮೆರವಣಿಗೆ ಸಾಗಿತು. ಆರೋಪಿಗೆ ಶಿಕ್ಷೆ ವಿಧಿಸದಿದ್ದರೆ ಮುಂದಿನ ದಿನಗಳಲ್ಲಿ ಉಪವಾಸ ಸತ್ಯಾಗ್ರಹ ನಡೆಸಿ ದೇಶಕ್ಕಾಗಿ ಬಲಿದಾನ ಮಾಡಲು ಸಿದ್ಧರಿದ್ದೇವೆ ಎಂದು ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಕೊಡಗು ಘಟಕದ ಅಧ್ಯಕ್ಷ ಕೊಟ್ಟುಕತ್ತೀರ ಪಿ ಸೋಮಣ್ಣ ಎಚ್ಚರಿಸಿದರು.
ಅಂದ್ರೆ ನಮ್ಮ ಮಹಾನ್ ದಂಡನಾಯಕ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಮತ್ತು ಜನರಲ್ ತಿಮ್ಮಯ್ಯನವರಿಗೆ ವಾಟ್ಸಪ್ ಸಾಮಾಜಿಕ ಜಾಲತಾಣದಲ್ಲಿ ವಿದ್ಯಾಧರ್ ಎಂಬ ವಕೀಲರು ಮಾಡಿದ ಅವಹೇಳನಕಾರಿಯನ್ನ ನಾವು ತೀವ್ರವಾಗಿ ಖಂಡಿಸಿ, ಅವರಿಗೆ ಕಸ್ಟಡಿ ಮಾಡಿ ಜಾಮೀನು ಮೇಲೆ ಅದು ರಾತೋರಾತ್ರಿ ಬಿಟ್ಟಿದ್ದು ನಮಗೆ ಅಸಮಾಧಾನವಾಗಿದೆ, ನೋವಾಗಿದೆ. ಅದನ್ನು ಸಹ ನಾವು ತೀವ್ರವಾಗಿ ಖಂಡಿಸಿ ಈಗ
ಇದೇ ಸಂದರ್ಭ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಮತ್ತು ಜನರಲ್ ತಿಮ್ಮಯ್ಯ ಅವರ ಪ್ರತಿಮೆಗೆ ಪುಷ್ಪನಮನ ಸಲ್ಲಿಸಲಾಯಿತು. ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷ ಅಜ್ಜಿನಿಕಂಡ ಮಹೇಶ್ ನಾಚಯ್ಯ ಮಾತನಾಡಿ, ದೇಶದ ಪರ ಚಿಂತನೆ ಹೊಂದಿರುವವರು ಮಾತ್ರ ನಮ್ಮವರಾಗಲು ಸಾಧ್ಯ. ದೇಶ ವಿರೋಧಿ ಕೃತ್ಯದಲ್ಲಿ ತೊಡಗುವ ಸಮಾಜಘಾತುಕ ಶಕ್ತಿಗಳನ್ನು ಮಟ್ಟ ಹಾಕಬೇಕು. ತಪ್ಪಿದ್ದಲ್ಲಿ ಕೊಡಗು ಶಾಂತಿಯುತವಾಗಿರಲು ಸಾಧ್ಯವಿಲ್ಲ. ಅದರಿಂದ ವಿದ್ಯಾಧರ್ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸುವಂತೆ ಒತ್ತಾಯಿಸಿದರು.
ಈ ನೆಲೆಗಟ್ಟು ಕಾನೂನನ್ನ ನಂಗ ಕೈಕೊಟ್ಟು ಅದು ಉಗ್ರ ಹೋರಾಟ ಆಂಡು. ಇದಕ್ಕೆ ನಂಗೆಲ್ಲ ಸಹಕಾರ ಉಂಡೇ ಉಂಡು. ಎಂತ ತರತ್ತು ಅವರು ಪಟ್ಟೆಲ್ ನಿಂಗಕ್ಕೆ ಸಹಕಾರ ಕೊಡು. ನಾನು ತಪ್ಪಕ್ಕೆ ನಾನು ಎಕ್ಕಕ್ಕೂ ತಯಾರು ಈ ವ್ಯಕ್ತಿಯ ಮೇಲೆ.
ಬಿಜೆಪಿ ಜಿಲ್ಲಾಧ್ಯಕ್ಷ ನಾಪಂಡ ರವಿ ಕಾಳಪ್ಪ ಮಾತನಾಡಿ, ದೇಶವನ್ನು ರಕ್ಷಣೆ ಮಾಡಿದ ಇಬ್ಬರು ಮಹಾಸೇನಾನಿಗಳನ್ನು ಅವಹೇಳನ ಮಾಡಿರುವ ವ್ಯಕ್ತಿಯನ್ನು ದೇಶದಿಂದಲೇ ಓಡಿಸಬೇಕೆಂದು ಕಿಡಿಕಾರಿದರು. ಪ್ರತಿಭಟನೆಯಲ್ಲಿ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ರಾಜ್ಯಾಧ್ಯಕ್ಷ ಡಾಕ್ಟರ್ ಶಿವಣ್ಣ, ಅರೆಸೇನಾ ಪಡೆ ಅಧ್ಯಕ್ಷ ಚಂಗಪ್ಪ, ಮಾಜಿ ಸೈನಿಕರ ಸಂಘದ ಅಧ್ಯಕ್ಷ ಚಪ್ಪಂಡ ಹರೀಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸ್ವಾತಂತ್ರ್ಯ ಆದಾಗ ಇಡೀ ಭಾರತ ದೇಶದ ಮೂರು ಸೈನ್ಯದಲ್ಲಿರುವಂತಹ ವಾಯುನೆಲೆ, ನೌಕಾನೆಲೆ ಮತ್ತು ಭೂಸೇನೆಯ ಮಹಾದಂಡನಾಯಕರಾಗಿ ಕೆಲಸ ಮಾಡಿದಂಥ ಸನ್ಮಾನ್ಯ ಜನರಲ್, ಈಗಿನ ನಮ್ಮ ಫೀಲ್ಡ್